Hi friends, welcome back to Vprathu story point. ಸ್ನೇಹಿತರೆ, ನಾವಿವಾಗ ಅಗ್ನಿಸಾಕ್ಷಿಯೋ ಆತ್ಮಸಾಕ್ಷಿಯೋ ಕಥಾಸರಣಿಯ 26ನೇ ಭಾಗವನ್ನು ನೋಡ್ತಾ ಇದ್ದೀವಿ. ಮೂರನೇ ಬಾರಿ ಅವನ ಪಕ್ಕ ಕುಳಿತಿದ್ದಳವಳು. ಹಲವು ನಿಮಿಷ ಕಳೆದಿರಬೇಕು. ಹೃದಯ ನಗಾರಿಯಂತೆ ಹೊಡೆದುಕೊಳ್ಳಲು ಆರಂಭಿಸಿತು. ಎದೆಯ ಮೇಲೆ ಕೈಯಿಟ್ಟು ನಿಧಾನವಾಗಿ ಉಸಿರನ್ನು ನಿಯಂತ್ರಣಗೊಳಿಸತೊಡಗಿದಳು. ನಿಮಿಷದ ನಂತರ ನಿಧಾನವಾಗಿ ಕಣ್ಣು ಬಿಟ್ಟಾಗ ಅವನು ಯಾವುದೋ ಮ್ಯಾಗಜಿನ್ ಹಿಡಿದು ಕುಳಿತಿದ್ದನು. ಅವನನ್ನೇ ನೋಡುತ್ತಿದ್ದವಳತ್ತ ತಿರುಗಿ ಹುಬ್ಬೇರಿಸಿ ಏನು ಎಂಬಂತೆ ಕೇಳಿದನು. ಗಲಿಬಿಲಿಗೊಂಡವಳು ಏನಿಲ್ಲ ಎಂದು ತಲೆಬಾಗಿ ಕುಳಿತಳು. Good morning. ಕಾಲ್ ಪಿಕ್ ಮಾಡಿದ ತಕ್ಷಣ ಇಂಪಾದ ದನಿ ತೇಲಿ ಬಂದಿತ್ತು. ಮೊದಲ ಬಾರಿಗೆ ಕಾಲ್ ಮಾಡಿದ್ದಳು ಸುಮಾ. ಎದ್ದು ಕಣ್ಣುಜ್ಜುತ್ತಾ ಸಮಯ ನೋಡಿದನು. ಟೈಮ್ 7ಕ್ಕೆ ಇನ್ನೂ 10 ಮಾತ್ರ ಬಾಕಿ ಇತ್ತು. ಏನ್ರಿ, ಸೂರ್ಯ ಏನಾದರೂ ಪಶ್ಚಿಮದಲ್ಲಿ ಹುಟ್ಟಿದ್ದ ಇವತ್ತು? ಆಕಳಿಸುತ್ತಾ ಕೇಳಿದನು. ಇಲ್ಲಿಲ್ಲ, ಪೂರ್ವದಲ್ಲೇ ಹುಟ್ಟಿರಬಹುದು ಅನ್ನೋದು ನನ್ನ ನಂಬಿಕೆ. ನಿಮಗೆ ನಂಬಿಕೆ ಇಲ್ಲ ಅಂದರೆ ಎದ್ದು ನೋಡಬಹುದು, ಮುಗುಳು ನಗುತ್ತಾ ಹೇಳಿದಳು. ಎದ್ದು ಸರಿಯಾಗಿ ಕುಳಿತವನು, ಛೇ, ಎಂಥ ಕಲಿಗಾಲ ಬಂತಪ್ಪ, ಮೂಲೆ ಸೇರಿ ದೈಕ್ಲೆಲ್ಲ ಕಾಲೆಳೆಯೋ ಮಟ್ಟಕ್ಕೆ ಬಂದು ನಿಂತರು. ನೋಡಿ ಮೇಡಮ್, ಸೂರ್ಯ ಪೂರ್ವಕ್ಕಾದರೂ ಹುಟ್ಲಿ ಪಶ್ಚಿಮಕ್ಕಾದರೂ ಹುಟ್ಲಿ, ನನಗೇನು? ಏನು ವಿಷಯ? ಬೆಳಿಗ್ಗೆ ಬೆಳಿಗ್ಗೆ ನೀವೇನಕ್ಕೆ ನನ್ನ ನಿದ್ದೆ ಹಾಳು ಮಾಡಿದ್ದು? ಮತ್ತೊಮ್ಮೆ ಆಕಳಿಸಿದನು. ಇವತ್ತು ಬಾಸ್ ಇರಲ್ಲ ಗೊತ್ತಲ್ವಾ? ಕೇಳಿದಳು. ಅವನಿಗೆ ಸರಿಯಾದ ಸೂರ್ಯೋದಯ ಆಗ ಆಗಿತ್ತು. ಏನು? ಅಚ್ಚರಿಯಿಂದ ಕೇಳಿದನು. ತರ್ಲೆ ಸುಬ್ಬ, ಗೊತ್ತಿಲ್ದವನ ಹಾಗೆ ಡೌ ಮಾಡ್ತಾನೆ ಮನದಲ್ಲೇ ಅಂದುಕೊಂಡು, ಏನೂ ಅಲ್ಲ, ಹೌದು ಅದು ಹೇಳಿದಳು. ಈ ಏನೂ ಅಲ್ಲ ಹೌದು ಅದು ಹೇಳೋಕ್ಕಿಂತ ಮುಂಚೆ ಏನಾದರೂ ಪಿಕಪ್ ಲೈನ್ ಹೇಳಿದ್ರಾ ನೀವು? ಕೇಳಿದನು. ಇಲ್ಲಪ್ಪ ಎಂದಳವಳು. ರೀ, ನಿಜ ಹೇಳ್ತಾ ಇದ್ದೀರಾ ನೀವು? ನನಗೆ ಹೇಳೇ ಇಲ್ಲ ಅವನು. ಬಾಸು ಗಡಿಬಿಡಿಯಂದ ಅತ್ತಿತ್ತ ಓಡಾಡುತ್ತಿದ್ದನು. ಗ್ರೂಪ್ ಮೇಲಲ್ಲಿ ಬಂದಿದೆ ಅಲ್ವಾ ಸರ್, ನೀವು ನೋಡಿಲ್ವಾ? ಅವಳಿಗೆ ಅಚ್ಚರಿಯಾಗಿತ್ತು. ಅಯ್ಯೋ, ನಾನು ನಿನ್ನೆಯಿಂದ ಮೊಬೈಲ್ ಲ್ಯಾಪ್ಟಾಪ್ಗೆಲ್ಲ ಡಿವೋರ್ಸ್ ಮಾಡಿದ್ದೆ, ಬ್ರಷ್ ಮಾಡುತ್ತಲೇ ಅವಳ ಪ್ರಶ್ನೆಗೆ ಉತ್ತರಿಸಿದನು. ಓಕೆ ಓಕೆ, ಬೇಗ ಸ್ನಾನ ಮುಗಿಸಿ ಬನ್ನಿ, ಬಾಕ್ಸ್ ನಾನೇ ತರ್ತೀನಿ. ಫೋನ್ ಇಟ್ಟಳು. ಗಡಿಬಿಡಿಯಲ್ಲಿ ಇದ್ದ ವಿವೇಕ್ ಸುಮಾಳ ಬದಲಾವಣೆಯನ್ನು ಗಮನಿಸಿರಲಿಲ್ಲ.
ಕಡೂಸ್ ಬಾಸ್, ಯಾರನ್ನು ಕೇಳಿ ಆಫೀಸ್ ರಜಾ ಹಾಕಿದ್ ನೀನು? ಇವತ್ತೊಬ್ಬ ಕ್ಲೈಂಟ್ನ ಅಟೆಂಡ್ ಮಾಡೋದಿತ್ತಲ್ವಾ? ಆಂಗ್ರಿ ಫೇಸ್ ಸಿಂಬಲ್ ಹಾಕಿ ಮೆಸೇಜ್ ಕಳುಹಿಸಿದನು. ಅವಿವೇಕ್ ಇರಬೇಕಾದ್ರೆ ನನಗೇನು ಟೆನ್ಷನ್? ತಕ್ಷಣವೇ ಸ್ಮೈಲಿ ಸಿಂಬಲ್ ಒತ್ತ ಮೆಸೇಜ್ ಬಂದಿತ್ತು. ನಿನ್ನ ಕೋಪದಲ್ಲಿ ಫೋನ್ ಬಿಗಿ ಹಿಡಿದು, ಕಂಟ್ರೋಲ್ ವಿವೇಕ, ಕಂಟ್ರೋಲ್, ತನಗೆ ತಾನೇ ಸಮಾಧಾನ ಮಾಡಿಕೊಂಡು ಶವರ್ ಆನ್ ಮಾಡಿದನು. ಪುಸ್ತಕ ಓದುತ್ತಾ ಕುಳಿತಿದ್ದವನ ಭುಜದ ಮೇಲೆ ಭಾರ ಬೀಳಲು ಬೆಚ್ಚಿ ಕಣ್ಣರಳಿಸಿದನು. ಮೌನಗೌರಿ ಆರಾಮವಾಗಿ ಅವನ ಭುಜಕ್ಕೆ ಒರಗಿ ನಿದ್ರೆಗೆ ಜಾರಿದ್ದಳು. ನನ್ ಕೊಲ್ಲೋಕೆ ಅಂತಾನೆ ಇಷ್ಟು ಸುಂದರವಾಗಿ ರೆಡಿಯಾಗಿ ಬಂದಿರೋದಾ ನೀನು? ಅವಳ ಮುಂಗುರುಳನ್ನು ಸವರುತ್ತಾ ತನ್ನಲ್ಲೇ ನಕ್ಕನು. ತುಸು ಕೊಸರಿದಂತೆ ಮಾಡಿದಾಗ ಮತ್ತೆ ಸುಮ್ಮನೆ ಕುಳಿತು ಬಿಟ್ಟನು. ಮಾತನಾಡಿದ್ರೆ ಹೇಗಾದರೂ ಸಂಭಾಳಿಸಬಹುದಾಗಿತ್ತು. ಮೂಕಿಯಂತೆ ಕುಳಿತಿರುವವಳನ್ನು ಮಾತನಾಡಿಸಲಾಗದೆ, ಮಾತನಾಡಿಸಬೇಕಾ ಬೇಡ್ವಾ ಎಂದು ತಿಳಿಯದೆ ಗೊಂದಲದಲ್ಲಿ ಸಿಲುಕಿದ್ದವನಿಗೆ ನಿದ್ರೆಯಲ್ಲಾದರೂ ಪಕ್ಕ ಇರುವಳೆಂಬ ನೆಮ್ಮದಿ. 8ಕ್ಕೆ ಬೆಳಗಾಗಿತ್ತು ರಾಘವ್ ಹಾಗೂ ರೇಖಾಗೆ. ಶಾರದಮ್ಮ ಒಮ್ಮೆ ಎದ್ದ ಮೇಲೆ ಮತ್ತೆ ಮಲಗಲಾರರು. ಶಾರದಮ್ಮ, ಹುಡುಗರು ಹೋದ್ರಲ್ವಾ, ಮಲಗ್ಬಿಟ್ಟಿದ್ದೆ, ನಗುತ್ತಾ ಬಂದರು ರೇಖಾ. ಹೇಳಿದ್ರೆ ಅಲ್ಲಿಗೆ ಕಾಫಿ ತರ್ತಿದ್ದೆ, ಅಳುಕುತ್ತಾ ಹೇಳಿದರು ಶಾರದಮ್ಮ. ಒಂದೆರಡು ಬಾರಿ ಪ್ರಣತಿಯನ್ನು ತಮ್ಮೊಟ್ಟಿಗೆ ಕರೆದುಕೊಂಡು ಹೋಗುವ ಬಗ್ಗೆ ಮಾತನಾಡಿದ್ದರು ರೇಖಾ ಮತ್ತು ರಾಘವ್. ಭಾರ್ಗವ್ ಮತ್ತು ಪ್ರಣತಿಯನ್ನೇ ತನ್ನ ಬಂಧುಗಳೆಂದು ಭಾವಿಸಿದ್ದ ಶಾರದಮ್ಮರಿಗೆ ಅಂದಿನಿಂದ ಮತ್ತೆ ಅನಾಥ ಪ್ರಜ್ಞೆ ಕಾಡಲು ಶುರುವಾಗಿತ್ತು. ಪರವಾಗಿಲ್ಲ ಶಾರದಕ್ಕ, ನೀವು ತಿಂಡಿ ತಿಂದ್ರಾ? ಕೇಳಿದರು ಅಲ್ಲೇ ಕುಳಿತು ಕಾಫಿ ಕುಡಿಯುತ್ತಾ. ಇಲ್ಲಮ್ಮ, ಸೆರಗುದ್ದರು ಮೈತುಂಬ ಶಾರದಮ್ಮ. ಶಾರದಕ್ಕ ಅಂದರೆ ತೊಂದರೆ ಇಲ್ಲ ಅಲ್ವಾ ನಿಮಗೆ? ನಗುತ್ತಾ ಕೇಳುತ್ತಿರುವಾಗಲೇ ರಾಘವ್ ಕೂಡ ಬಂದರು. ಹುಡುಗರು ಎಲ್ಲಿದ್ದಾರೆ ಕೇಳಬೇಕಿತ್ತು. ಕನ್ನಡಕ ಸರಿ ಮಾಡಿಕೊಳ್ಳುತ್ತಾ ಫೋನ್ ಹೊರತೆಗೆದರು. ಶಾರದಮ್ಮ ಅವರಿಗೂ ಕೂಡ ಕಾಫಿ ಬೆರೆಸಿ ಕೊಟ್ಟರು. ಯಾಕೆ ಫೋನ್ ರೀಚ್ ಆಗ್ತಾ ಇಲ್ವಲ್ಲ? ಫೋನ್ನತ್ತ ಹೆಂಡತಿಯತ್ತ ಒಮ್ಮೆ ನೋಡಿದರು. ರೇಖಾ ಕಣ್ಣು ಕಿರಿದು ಮಾಡಿ, ನನ್ನನ್ನು ಯಾಕೆ ನೋಡೋದು ಎಂದರು. ನೀನೂ ಈ ಫೋನಿನ ಹಾಗೇನೆ, ಬೇಕಂದಾಗ ಸಿಗಲ್ಲ, ಜೋರಾಗಿ ನಕ್ಕರು. ಮೂತಿಯುಬ್ಬಿಸಿದ ರೇಖಾ, ನಿಮ್ಮನ್ನ ಎಂದರು. ಹೋಗ್ಲಿ ಬಿಡು, ಕೋಪ ಮಾಡ್ಕೋಬೇಡ ಎನ್ನುತ್ತಿರುವಾಗಲೇ ಕಾಲ್ ಬಂದಿತ್ತು. ಅಪ್ಪಾಜಿ, ನಿಮ್ಮ ಮಗ ನನ್ನ ನಡ್ಸ್ಕೊಳ್ತಾ ಇರೋದು ಸ್ವಲ್ಪನೂ ಸರಿಯಿಲ್ಲ. ಕನಲಿದ ಧ್ವನಿಗೆ ನಕ್ಕ ರಾಘವ್, ಯಾಕೋ ಏನಾಯ್ತೋ ಎಂದರು. ಏನು ಮತ್ತೆ, ಹೇಳ್ದೆ ಕೇಳ್ದೆ ನನ್ನೊಬ್ಬನನ್ನೇ ಕಂಪನಿನ ಹ್ಯಾಂಡಲ್ ಮಾಡೋಕ್ಕೆ ಬಿಟ್ಟು ಹೋದರೆ? ಇವತ್ತೆಷ್ಟು ಇಂಪಾರ್ಟೆಂಟ್ ಮೀಟಿಂಗ್ ಇತ್ತು ಗೊತ್ತಾ? ಭಾಗಶಃ ಕಿರುಚಿದನು ವಿವೇಕ್.
ನೀನು ಅಟೆಂಡ್ ಮಾಡು, ಏನಾದರೂ ಪ್ರಾಬ್ಲಮ್ಮಾ ಕೇಳಿದರು. ಅಪ್ಪಾಜಿ, ಅವನ ಪರ ವಹಿಸಬೇಡಿ, ನನ್ನ ಸ್ಲೇವ್ ಥರ ಟ್ರೀಟ್ ಮಾಡ್ತಿದ್ದಾನವನು. ಹೇಳಿ ಹೋಗಿಲ್ಲ ಅನ್ನುವ ಕೋಪ ನಾಲಿಗೆಯ ನಿಯಂತ್ರಣ ತಪ್ಪಿಸಿತ್ತು. ವಿವೇಕ್, don't think bad, ಕಾಮಾಗಿ ಥಿಂಕ್ ಮಾಡು, ಸುಮ್ಮನೆ ಕೋಪದಲ್ಲಿ ಏನೇನೋ ಹೇಳಬೇಡ. ತುಸು ಗಂಭೀರವಾದರು ರಾಘವ್. ಅವನು ನನಗೆ ಹೇಳ್ಬೋದಿತ್ತಲ್ವಾ, ಮೂರನೆಯವರಿಂದ ನನಗೆ ವಿಷಯ ತಿಳಿಬೇಕಾ ಎಂದನು. ಅವನ ಪಕ್ಕವೇ ಇದ್ದ ಸುಮಾ ಮುಖ ಖಿನ್ನವಾಯಿತು. ಜೋರಾಗಿ ನಕ್ಕ ರಾಘವ್, ಈಗ ನಿನ್ ಗೆಳೆಯ ನಿನಗೆ ಹೇಳ್ದೆ ಆಫೀಸಿಗೆ ಬಂದಿಲ್ಲ ಅನ್ನೋದು ನೀನು ದೂರ ನಕ್ಕರು. ಅವನು ಮಾತನಾಡಲಿಲ್ಲ. ಲೋ ವಿವೇಕ, ಹೀಗೆ ಒಬ್ಬರನ್ನೊಬ್ಬರು ಬಿಟ್ಟಿರೋಕ್ಕಾಗದೇ ಇದ್ರೂ ಎದುರುಗಡೆ ಇದ್ರೆ ಕಚ್ಚಾಡೋದು ಯಾಕೆ? ಅವನು ಹಾಗೆಲ್ಲ ಹೇಳ್ದೆ ಹೋಗಲ್ಲ, ನೀನು ತಲೆ ಕೆಡಿಸ್ಕೋಬೇಡ. ಆ ಕ್ಲೈಂಟ್ನ ನಿನ್ಗೆ ಅಟೆಂಡ್ ಮಾಡೋಕ್ಕಾಗಿಲ್ಲ ಅಂದರೆ ಬಿಟ್ಬಿಡು, ನೋ ಪ್ರಾಬ್ಲಮ್. ಆದರೆ ಇದು ನಿನ್ನ ಗಮನಕ್ಕಿರಲಿ, ಅಷ್ಟು ಇಂಪಾರ್ಟೆಂಟ್ ಮೀಟಿಂಗ್ ಅಂದರೂ ಬಿಟ್ಟು ಹೋಗಿದ್ದಾನೆ ಅಂದರೆ ಅದು ನಿನ್ನ ಮೇಲಿನ ನಂಬಿಕೆಯಿಂದ. ಬಾಸ್ ಆಫ್ the boss ಕಣೋ ನೀನು ಎಂದರು. ಆಹಾ, ಅಪ್ಪ ಮಗ ಹೀಗೆ ಮರ ಹತ್ತಿಸಿದ್ದೇ ಆಯಿತು ಯಾವಾಗಲೂ. ಫೋನ್ ಇಟ್ಟು ಬಿಟ್ಟನು. ರೀ ಸುಮಾ, ಆದರೂ ನಮ್ಮ ಬಾಸ್ ಮಾಡಿದ ತಪ್ಪಲ್ವೇನ್ರಿ ಎಂದನು. ಅವಳು ನೋಡಿ ಸುಮ್ಮನಾದಳು ಅಷ್ಟೇ, ಏನನ್ನೂ ಮಾತನಾಡಲಿಲ್ಲ. ಅಯ್ಯ, ನಿಮ್ಗೇನ್ರಿ ಆಯಿತು? ಮುಖ ಯಾಕೆ ನೀರ್ಗಾಕಿದ ಕಡಲೆಪುರಿ ಹಾಗೆ ಇಷ್ಟು ದಪ್ಪ ಊದ್ಕೊಂಡಿದೆ? ಅವಳ ಮುಂದೆ ಬಾಗಿ ಅವಳನ್ನು ನೋಡುತ್ತಾ ಕೇಳಿದನು. ಸುಮ್ಮನೆ ನಕ್ಕವಳು, ಏನೂ ಇಲ್ಲ ಸರ್ ಮೆಲ್ಲಗೆ ಹೇಳಿದಳು. ಇಬ್ಬರೂ ಒಟ್ಟಿಗೆ ಆಫೀಸಿಗೆ ಬಂದಿದ್ದರು. ಈ ದಿನ ಮಾತೆಲ್ಲ ಸುಮಾದೇ ಆಗಿತ್ತು. ಆದರೆ ತಕ್ಷಣ ಬದಲಾದ ಅವಳ ವರ್ತನೆ ಅವನಿಗೆ ಒಗಟಾಯಿತು. ಈ ಹೆಣ್ಮಕ್ಳನ್ನ ನಮ್ಮ ಬಾಸ್ನ ಯಾವತ್ತೂ ನಂಬಾರ್ದು. ಯಾವಾಗ ಹೇಗಿರ್ತಾರೆ, ಯಾವ ಟೈಮ್ಗೆ ಹೆಂಗೆ ಕೈ ಕೊಡ್ತಾರೆ ಹೇಳೋಕ್ಕಾಗಲ್ಲ. ಎರಡೂ ಕೈ ಮೇಲೆತ್ತಿ ತಿರುಗಿಸುತ್ತಾ ತನ್ನ ಚೇರ್ ಮೇಲೆ ಕುಳಿತು ಮೀಟಿಂಗಿಗೆ ಬೇಕಿದ್ದ ಡೇಟಾಸ್ ನೋಡುತ್ತಾ ಅನಲಿಟಿಕ್ಸ್ ಚೆಕ್ ಮಾಡುತ್ತಿದ್ದನು. ಸುಮಾರು 9ರ ಸುಮಾರಿಗೆ ವಾರಣಾಸಿಗೆ ತಲುಪಿದ್ದರು. ಫ್ಲೈಟ್ ಇಳಿದವಳ ಮುಖ ಕೆಂದಾವರೆಯಾಗಿತ್ತು. ಕಾರಣ ಅವಳಿಗಷ್ಟೇ ತಿಳಿದಿತ್ತು. ಗೌತಮ್ ತನ್ನ ಮೊದಲ ಮುಖಭಾವವನ್ನೇ ಹೊತ್ತು ಮನದಲ್ಲೇ ಚಿಟ್ಟೆಗಳನ್ನು ಹಾರಿಸುತ್ತಿದ್ದನು. ಅಭಿನವ್ ಹೆರಿಟೇಜಲ್ಲಿ ಒಂದು ರೂಮ್ ಆಲ್ರೆಡಿ ಬುಕ್ ಆಗಿತ್ತು. ಟ್ಯಾಕ್ಸಿ ಏರಿದವನು ವಿಳಾಸ ತಿಳಿಸಿದಾಗ ಟ್ಯಾಕ್ಸಿಯವನು ಸೀದಾ ಅಲ್ಲಿಗೆ ಕರೆದೊಯ್ದನು. ಅವರಿಬ್ಬರ ಇಷ್ಟು ದೂರದ ಪ್ರಯಾಣ, ಇಬ್ಬರೂ ಒಂದು ಮಾತನ್ನು ಸಹ ಆಡಿರಲಿಲ್ಲ. 3 ತಾಸುಗಳ ಪ್ರಯಾಣ ಅಷ್ಟು ರಿಸ್ಕ್ ಅನಿಸದಿದ್ದರೂ ಇನ್ನು ಮುಂದೆಯೂ ಹೀಗೆ ಮುಂದುವರಿದರೆ ಗತಿ ಏನು ಎನ್ನುವುದು ಗೌತಮ್ನ ತಳಮಳವಾದರೆ ಮೌನ ಗೌರಿ ಇದರ ಬಗ್ಗೆ ಜಾಸ್ತಿ ತಲೆ ಕೆಡಿಸಿಕೊಂಡ ಹಾಗೆ ಕಾಣಿಸಲಿಲ್ಲ.
ಅನಿವಾರ್ಯ ಬಿದ್ದರೆ ಮಾತಾಡ್ಸಿದ್ರಾಯ್ತು, ನನ್ನೊಟ್ಟಿಗೆ ಬಂದಿದ್ದಾಳೆ ಅಂದರೆ ನನ್ನ ರೆಸ್ಪಾನ್ಸಿಬಿಲಿಟಿ ನಾನು ಮಾಡಲೇಬೇಕು ಎಂದು ಮನದಲ್ಲೇ ಅಂದುಕೊಂಡನು. ಸಹೃದಯದ ಸಾಹಿತ್ಯ ಅಭಿಮಾನಿಗಳೇ, thank you so much ಈ ಚಾನಲ್ನ ವಿಸಿಟ್ ಮಾಡಿದ್ದಕ್ಕೆ. ಕತೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡಿ ನಿಮ್ಗೆ ಈ ಕತೆ ಇಷ್ಟ ಆಯಿತು ಅಂತ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.